ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೌಮ್ಯ, ನಾನು ಚೆನ್ನಾಗಿದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಹೇಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಳ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ರಿಲೇಟೆಡ್ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷು, ಆರೋಗ್ಯ, ಸಂಪತ್ತು ಎಲ್ಲದನ್ನೂ ಕೊಟ್ಟು ಕಾಪಾಡಲಿ. ಎಲ್ಲದಕ್ಕಿಂತ ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ. ಯಾಕಂದರೆ ಆರೋಗ್ಯ ಅನ್ನೋದಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ಭಗವಂತ ಎಲ್ಲದನ್ನು ಕೊಟ್ಟು ನಿಮ್ಮನ್ನು ಕಾಪಾಡಲಿ ಅಂತ ಪ್ರೇ ಮಾಡ್ಕೋತೀನಿ. ಸೊ ಇದು ನಮ್ಮ ಮನೆಯ ಸಂಕ್ರಾಂತಿ. ಅಫ್ಕೋರ್ಸ್ ಸಂಕ್ರಾಂತಿ ಅಂತ ಹೇಳಿದ್ರೆ ವರ್ಷದ ಮೊದಲ ಹಬ್ಬ ನಮ್ಮ ಹಿಂದೂಗಳಿಗೆ. ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲದನ್ನೂ ಬೇಯಿಸಿ ತಿನ್ನೋದೇ ಅದು ಹಬ್ಬ, ದೇವರಿಗೆಲ್ಲ ಇಟ್ಟು ಪೊಂಗಲ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ, ಯಾವಾಗ್ಲೂ ಅಷ್ಟೇ ಯಾವುದೇ ಹಬ್ಬ ಆಗಲಿ ನಾವು ಏನೇ ಮಾಡಬೇಕಂದ್ರೂ ಮೊದಲು ಸ್ಟವ್ಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅರ್ಶಿನ ಕುಂಕುಮ ಇಡಬೇಕು ಅಂತ ಹೇಳಿ ಸೊ ಅದನ್ನು ಎಲ್ಲ ಮಾಡ್ಕೋತಿದ್ದೆ. ನಿಮ್ಮ ಮನೆಗಳಲ್ಲಿ ಎಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಆಚರಿಸ್ರಿ ಅಂತ ಹೇಳಿ. ಯಾಕೋ ಇತ್ತೀಚೆಗೆ ವಿಡಿಯೋಸ್ನ ಶೂಟ್ ಮಾಡಿ ಇಟ್ಕೊಂಡಿರೋದನ್ನು ಎಡಿಟ್ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. Because ಅಮ್ಮನಿಗೆ ಹೇಳಿದ್ದೀನಿ ಆಲ್ರೆಡಿ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ, ಅವ್ರ ಆಫೀಸಲ್ಲಿ ಬಿದ್ದು ಕಾಲು ಏಟ್ ಮಾಡಿಕೊಂಡು ಅವ್ರಿಗೆ ನಡೆಯೋಕ್ಕೂ ಏನೂ ಆಗಲ್ಲ. ಹಾಸ್ಪಿಟಲು ಮನೆ, ಬೆಳಗ್ಗೆ ಹೋದರೆ ನೈಟ್ ಬರೋದು, ತಿನ್ನೋದು, ಮಾಡೋದು, ಮಲಗೋದು ಇದೇ ಆಗ್ತಾಯಿದೆ. ವ್ಲಾಗ್ಸ್ನ ಕರೆಕ್ಟಾಗಿ ಹಾಕೋಕ್ಕಾಗ್ತಾಯಿಲ್ಲ. I will try my level best. ಖಂಡಿತವಾಗ್ಲೂ ಇದೆಲ್ಲ ಒನ್ಸ್ ಕ್ಲಿಯರ್ ಆದಮೇಲೆ ನಾನು ಎಲ್ಲದನ್ನು ವ್ಲಾಗ್ಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ್ಯಾವ ಥರ ವ್ಲಾಗ್ಸ್ ಬೇಕು ಅಂತ ಹೇಳಿ, ಖಂಡಿತವಾಗ್ಲೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ, ಎಲ್ಲರೂ ನಿಮ್ಮ ಪ್ರೇಯರ್ಸಲ್ಲಿ ನನ್ನ ತಾಯಿನ ಇಟ್ಕೊಳ್ಳಿ. ಅವ್ರಿಗೆ ಬೇಗ ಹುಷಾರಾಗಿ ಬೇಗ ಎಲ್ಲ ಮೊದಲಿನ ಥರ ಆಗಲಿ, ಅವರು ಮೊದಲಿನ ಥರ ಆ್ಯಕ್ಟಿವಾಗಿ ನಡ್ಕೊಂಡು ಎಲ್ಲದನ್ನು ಮಾಡೋ ಥರ ಆಗಲಿ ಅಂತ ಹೇಳಿ ನಿಮ್ಮ ಪ್ರೇಯರ್ಸಲ್ಲಿ ನಮ್ಮ ತಾಯಿನೂ ಇರಲಿ ಅಂತ ಕೇಳ್ಕೊತೀನಿ. ಸೊ ಯಾವಾಗಲೂ ಯಾಕೆ ನನಗೆ ಹೀಗಾಗುತ್ತೆ ಅನ್ನೋ ಪ್ರಶ್ನೆ ನನ್ನನ್ನು ಯಾವಾಗಲೂ ಕಾಡುತ್ತೆ. It's okay, ಮನುಷ್ಯ ಅಂದಮೇಲೆ ಎಲ್ಲ ಥರದ್ದನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಇಲ್ಲಿ ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೋತಾ ಇದ್ದೀನಿ. ಆ ರಂಗೋಲಿ ಹಸಿಟ್ಟಲ್ಲಿ ಹಾಕಿದೆ, ಅದು ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ಅಕ್ಕಿ ಹಸಿಟ್ಟನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕಿದೆ. ಓಕೆ, not good. ಹಾಗೆಯೇ ಕಡಲೆಕಾಯಿ ಎಲ್ಲ ಬೇಯಿಸೋಕ್ಕಿಟ್ಟು ಎಲ್ಲನೂ ಕೆಲಸ ಒನ್ ಬೈ ಒನ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಸೊ.
ಹಾಗೆಯೇ ಗಿಡಗಳಿಗೆಲ್ಲ ನೀರು ಹಾಕಬೇಕಾಗಿತ್ತು. ಆ್ಯಂಡ್ ಅದು ಕಿಟಕಿಯಲ್ಲಿ ಇಟ್ಟಿರೋದ್ರಿಂದ, ನಮ್ಮನೆ ಮೇಲೆ ಇರೋದ್ರಿಂದ ಅದೇನೋ ಗೊತ್ತಿಲ್ಲ, ಎಷ್ಟು ಕ್ಲೀನ್ ಮಾಡಿದ್ರೂ ಡಸ್ಟ್ ಬರುತ್ತೆ. ಸೊ ಹಾಗಾಗಿ ಲೀವ್ಸ್ ಮೇಲೆಲ್ಲ ತುಂಬ ಡಸ್ಟ್ ಕೂತಿತ್ತು. ಸೊ ಅದಕ್ಕೇ ಇಟ್ಕೊಂಡು ಎಲ್ಲ ತೊಳ್ಕೊಂಡು ನೀರು ಹಾಕಿ ಹೊರಗಡೆ ಇಟ್ಟೆ. ತುಂಬ ಆಲ್ಮೋಸ್ಟ್ ವೀಕ್ ಆಗೋಗಿತ್ತು. I think ಈ ಗಿಡಗಳನ್ನ ತೊಗೊಂಡಾಗಿಂದನೂ ಏನು ಗಿಡ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಮಾತ್ರ ಗೊತ್ತು, ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳಿ. ಯಾವ ಗಿಡ ಅಂತ ಗೊತ್ತಿಲ್ಲ, ಬಟ್ ತೊಗೊಂಡಾಗ್ಲಿಂದನೂ ಇದೇನು ಹೆವಿ ನೀರು ಏನು ಕೇಳಲ್ಲ. ಒನ್ ವೀಕ್ಗೆ ಒಂದು ಸತಿ, ಫಿಫ್ಟೀನ್ ಡೇಸ್ಗೆ ಒಂದು ಸತಿ ತೇವಾಂಶ ನೋಡ್ಕೊಂಡು ಹಾಕಿದ್ರೆ ಓಕೆ. ಹಾಗೆಯೇ ಪೊಂಗಲೆಲ್ಲ ಮಾಡಿಕೊಂಡು ಅಮ್ಮ ಪೂಜೆನೂ ಮಾಡಿದ್ರು, ದೇವರಿಗೆ ಎಲ್ಲ ಇಟ್ಟು. ಸಂಕ್ರಾಂತಿ ಅಂದ್ರೇ ಒಂಥರ ನಮ್ಮ ರೈತರ ಹಬ್ಬ. ಹಾಗೆಯೇ ಚೆನ್ನಾಗಿ ಆಯಿತು ಹಬ್ಬ ಎಲ್ಲ. ಸೊ ಸಂಜೆ ಹಾಗೆಯೇ ಹೊರಗಡೆ ನೀರು ಹಾಕಿ ಎಲ್ಲ ಗಿಡಗಳನ್ನ ಇಟ್ಟಿದ್ದೆ. ಅದನ್ನು ಹಾಗೆ ಬ ಒನ್ ಬೈ ಒನ್ ಎತ್ಕೊಂಡು ಬಂದು ಇಟ್ಬಿಟ್ಟು ಟೀ ಟೀ ಇಟ್ಟು ಒನ್ ಬೈ ಒನ್ ಎತ್ಕೊಂಡು ಬಂದು ಅರೇಂಜ್ ಮಾಡಿ ಆ ಜಾಗಕ್ಕೆ ಇಟ್ಬಿಟ್ಟೆ. ಅಮ್ಮನಿಗೆ ಹಾಗೆಯೇ ಟೀ ಕೊಟ್ಟು, ಅಮ್ಮನಿಗೆ ಟೀ ಇರಲೇಬೇಕು, ಮಾರ್ನಿಂಗು ನೈ ಈವ್ನಿಂಗು ಟೀ ಇರಬೇಕು. ಅವಾಗವಾಗ ಕುಡೀತಾರೆ, ಬಟ್ ಎರಡು ಟೈಮ್ ಟೀ ಇರಬೇಕು. ಹಾಗೆಯೇ ಅವರೆಕಾಯಿ ಲಾಸ್ಟ್ ಅಲ್ವಾ, ಇನ್ನು ಸಂಕ್ರಾಂತಿ ಹಬ್ಬ ಮುಗಿದ ಮೇಲೆ ಸೊಗಡಿನ ಅವರೆಕಾಯಿ ಬರೋದಿಲ್ಲ. ಅಫ್ಕೋರ್ಸ್ ಅವರೆಕಾಯಿ ಸಿಗುತ್ತೆ, ಸೊಗಡಿನ ಅವರೆಕಾಯಿ ಸಿಗೋದಿಲ್ಲ. ಹಾಗೆಯೇ ಹುಳಿ ಸಾಂಬಾರೆಲ್ಲ ಮಾಡಿದೆ. ಅವರೆಕಾಯಿ ಹುಳಿ ಮಾಡಿ ರೈಸ್ ಮಾಡಿ, ಅಮ್ಮ ತುಂಬ ದಿನದಿಂದ ವಡೆ ಕೇಳ್ತಾಯಿದ್ರು, ವಡೆ ಎಲ್ಲ ಮಾಡಿಕೊಟ್ಟೆ. ಇದ್ರದ್ದು ರೆಸಿಪಿ ಏನೂ ಅವಶ್ಯಕತೆ ಇಲ್ಲ ಅನ್ಕೋತೀನಿ, because ಎಲ್ಲರೂ ಮಾಡೋ ಥರನೇ ನಾನು ಮಾಡೋದು. ನನಗೆ ಅಷ್ಟೊಂದು ಅಡುಗೆಲೆಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ ಆ ರೀತಿ ಏನೂ ಇಲ್ಲ. ಮಾಡ್ತೀನಿ, ಇಬ್ಬರು ಮೂರು ಇಬ್ಬರು ಮೂರು ಜನಕ್ಕೆ ಅಡುಗೆ ಮಾಡೋಕ್ಕೆ ಬರುತ್ತೆ. ಜಾಸ್ತಿ ಜನಕ್ಕನೇ ನನಗೆ ನಿಜವಾಗ್ಲೂ ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಹಾಗೆಯೇ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ನಾರ್ಮಲ್ ಎಲ್ಲರೂ ಹೇಗೆ ಒಗ್ಗರಣೆ ಮಾಡಿ ಫಸ್ಟು ಮಸಾಲಾನ ನಾವೇನೇನು ಜಾರ್ಗೆ ಹಾಕ್ಕೋತೀವೋ ಅದನ್ನೆಲ್ಲನೂ ಒಗ್ಗರಣೆ ಮಾಡ್ಕೋತೀನಿ ನಾನು. ಇಲ್ಲಿ ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ, ಸಾಂಬಾರು ಈರುಳ್ಳಿ ಹಾಕಿದ್ದೀನಿ, ಹುಣಸೆಹಣ್ಣು, ಸಾಂಬಾರು ಪೌಡರು, ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಎಣ್ಣೆ ಬಿಟ್ಕೊಳ್ಳೋವರೆಗೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು ಅಷ್ಟೇ ಸಾಂಬಾರಿಗೆ ಮಸಾಲ, ಹುಳಿ ಸಾಂಬಾರು. ಹಾಗೆಯೇ ಒಂದು ಪಾತ್ರೆಗೆ ಎಣ್ಣೆ, ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಅದಾದಮೇಲೆ ಆಲೂಗಡ್ಡೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವಿಲ್ಲಿ ಆಲೂಗಡ್ಡೆನ ಬೈ ಬೇಯಿಸ್ಕೊಳ್ಳೋದಿಲ್ಲ ಅಲ್ವಾ, ಫ್ರೈ ಎಣ್ಣೆದಲ್ಲೇ ಫ್ರೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಬೆಂದ್ಕೊಳ್ಳುತ್ತೆ. ಅದಾದಮೇಲೆ ಕಾಳು ಹಾಕ್ಕೊಂಡು ಕಾಳು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಾವೇನು ರುಬ್ಬಿಟ್ಟಿರ್ತೀವಲ್ಲ ಆ ಮಸಾಲೆನ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಹುಳಿ ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ ಹುಳಿ ಸಾಂಬಾರು ಮಾಡೋದು, ಇದೇನು ದೊಡ್ಡ ವಿಚಾರ ಅಲ್ಲ, ನಿಮಗೂ ಗೊತ್ತಿರುತ್ತೆ. ಬಟ್ ಆರು ಶೂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಹಾಗೆಯೇ ಇಲ್ಲಿ ವಡಾಗೆ ಎಲ್ಲ ವಡೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕಡಲೆಬೇಳೆ ಸ್ವಲ್ಪನೇ ನೆನೆಸ್ಕೊಂಡಿದ್ದಿದ್ದು, ಒಂದು ಹಾಫ್ ಆನ್ ಅವರ್ ಮುಂಚೆ ಕಡಲೆಬೇಳೆ ನೆನೆಸ್ಕೊಂಡು ನೆನೆಸ್ಕೊಂಡಿರೋ ಕಡಲೆಬೇಳೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಜೀರಿಗೆನ ಹಾಕಿ, ಒಂದು ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡಿಕೊಂಡು ಬಂದರೆ ಸಾಕು. ಅಂದರೆ ಫ ಜಾಸ್ತಿ ಫೈನಲ್ಲ, ತರಿ ತರಿ ಆಗಿದ್ದರೆ ಸಾಕು. ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ವಡೆಗೆ ರೆಡಿ ಆಗುತ್ತೆ. ಆವತ್ತಿನ ಊಟಕ್ಕೆ ಅನ್ನ ಸಾಂಬ್ ಅನ್ನ ಹುಳಿ ಸಾಂಬಾರು, ವಡೆ, ಕೋಸಂಬರಿ ಮಾಡಿದ್ದೆ. ನಿಮ್ಮ ಮನೆಯ ಹಬ್ಬದ ಊಟ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋಸ್ ಎಲ್ಲ ಎಲ್ಲಿಂದ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ thank you so much. ಇದುವರೆಗೂ ನನ್ನನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಹೀಗೆ ಮುಂದಕ್ಕೂ ಸಪೋರ್ಟ್ ಮಾಡಿಕೊಂಡು ಹೋಗಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you. Keep supporting me. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ನ ಬಯೋದಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ. Thanks for watching.